ರಮೇಶ್ ಕಾಂಚನ್ ಪಾದ ಜೆರಾಕ್ಸ್ ಮಲ್ತ್ ಪೋಸೊಂದೆರ್ ಪಾದ ಜೆರಾಕ್ಸ್ ಮಲ್ತ್ ಪೋತೊಂದೆರ್ ರಮೇಶ್ ಕಾಂಚನ್.
ಇಲ್ಲ ಅಲ್ಲ, ಗೇಟಲ್ಲೇ ಇದ್ರಿ.
ಅದಕ್ಕೆ ಸಾಕ್ಷಿ ನಮ್ಮಲ್ಲಿ ಸರ್ಕಲ್ ಪೊಲೀಸ್ನವರು.
ಹೌದು ಅಲ್ಲ, ಆ ವಿಡಿಯೋದಲ್ಲೂ ಅಷ್ಟೇ ಅಲ್ಲ, ಅಷ್ಟೇ.
ಆದರೂ ಇವತ್ತು ಯಾವುದೋ ಒಂದು ಒಳ್ಳೆ ಕೆಲಸದ ಬಗ್ಗೆ ನಮ್ಮ ಜಿಲ್ಲೆಗೆ ಏನಾದರೂ ಆಗಬೇಕು ಅಥವಾ ನಮ್ಮ ಊರಿಗೆ ಏನಾದರೂ ಆಗಬೇಕಂತ ಬಂದಿದ್ದರೆ ನಂಗೆ ಸಂತೋಷ ಆಗ್ತಿತ್ತು. ಇವತ್ತು ಅದನ್ನೆಲ್ಲರನ್ನು ಬಿಟ್ಟು ನಮ್ಮಲ್ಲಿ ಧಾರ್ಮಿಕ ಭಾವನೆಯನ್ನು ಕೆದಡಿ ನಮ್ಮ ಕಾರ್ಕಳದ ಪರಶುರಾಮ ಥೀಮ್ ಪಾರ್ಕ್ ಅಂತ ಆಗ್ತದಂತೇಳಿ ಭಾಳ ಸಂತೋಷದಲ್ಲಿ ನಾವು ಇದ್ರ ಬಗ್ಗೆ ಒಂದು ಇದ್ದವರು. ಇವತ್ತು ಇದನ್ನು ನೋಡಿದರೆ ಇವತ್ತು ಸುಮಾರು ಒಂದೂವರೆ ವರ್ಷ ಆಯಿತು ಈ ಬಗ್ಗೆ ಹೋರಾಟ ಶುರು ಮಾಡಿ. ಅದಕ್ಕೆ ನಿನಗೆ ನಮಗೆ ನಿನ್ನೆ ಒಂದು ಹಂತದ ಜಯ ಸಿಕ್ಕಿದೆ ಅಂತ ಸಂತೋಷ ಪಡ್ತೇವೆ. ಜಯ ಅಂತ ಹೇಳುವುದಿಲ್ಲ, ಇನ್ನೂ ಬೇಸರ ಮನಸ್ಸಿಗೆ ಒಂದು ಘಾಸಿ ಆಗ್ತದೆ. ಯಾಕಂದರೆ ನಮಗೆ ಈಗ ಬೆಂಗಳೂರಿಗೆಲ್ಲ ಹೋದರೆ ಎಲ್ಲ ಕೇಳೋದು, ನೀವು ಕಾರ್ಕಳದವರು ಹೌದು, ಪರಶುರಾಮ ಒಂದು ಸುನಿಲ್ ಕುಮಾರ್ ಇದೆ ಕೇಳೋದು, ಎಷ್ಟು ನಾಚಿಕೆ ಆಗ್ತದೆ ಅಂತ ಭಾಳ ಬೇಸರ ಆಗ್ತಾ ಉಂಟು. ಆದರೂ ಬಂಧುಗಳೇ, ನಿನ್ನೆ ಪೊಲೀಸ್ ಇಲಾಖೆ, ನಮ್ಮ ದಕ್ಷ ಪೊಲೀಸ್ ಇಲಾಖೆ ಕರ್ನಾಟಕ ರಾಜ್ಯದ ಉಡುಪಿ ಜಿಲ್ಲೆ ಅರುಣ್ ಕುಮಾರ್ ಎಸ್ ಪಿ ಅವರ ನೇತೃತ್ವದಲ್ಲಿ ಪರಶುರಾಮ ಥೀಮ್ ಪಾರ್ಕ್ ಇದ್ದು ತಗೊಂಡು ಹೋದ ಎಲ್ಲ ಮೂರ್ತಿಯ ಪಾರ್ಟ್ಸನ್ನು ತಗೊಬಂದಿದ್ದಾರೆ. ಅದು ಈಗ ನಮ್ಮ ಸೊಂಟದ ಕೆಳಗಿದ್ದು ಅಲ್ಲಿ ಉಂಟು ಥೀಮ್ ಪಾ ಎಲ್ಲಿ ಉಂಬಿಕಲ್ ಬೆಟ್ಟದಲ್ಲಿ ಮೇಲಿದ್ದು ಮೂರ್ತಿಯನ್ನು ತಗೊಂಡೋಗಿದ್ದೇನೆ, ನಾನು ಕರಗಿಸಿ ರೆಡಿ ಮಾಡಿದ್ದೇನೆ ಅಂತ ಹೇಳ್ತಿದ್ದಾರೆ. ಇಲ್ಲಿ ಕಾಲು ಸೊಂಟದ ತನಕ ಇರುವಾಗ ಪುನಃ ಎರಡು ಕಾಲು ಮಾಡುವ ಕೃಷ್ಣನಾಯಕ ಏನು ಅಗತ್ಯ ಇತ್ತಂತ ನಂಗೆ ಗೊತ್ತಿಲ್ಲ. ಈಗ ನಮ್ಮ ಕಾರ್ಕಳ ಸ್ಟೇಷನಲ್ಲಿ ಎರಡು ಪಾದ ಇದೆ, ಉಂಬಿಕಲ್ ಬೆಟ್ಟದಲ್ಲಿ ಎರಡು ಪಾದ ಇದೆ ಪರಶುರಾಮಂದು. ಇದು ಯಾಕಾಗಿ? ಅದರಿಂದ ನಮಗೆ ಇನ್ನೂ ಸ್ಪಷ್ಟವಾಯಿತು, ಅಲ್ಲಿ ಇರುವ ಅರ್ಧ ಮೂರ್ತಿ ಸಹ ನಕಲಿ ಅಂತೇಳಿ, ಅದು ಅಸಲಿ ಮೂರ್ತಿ ಅಲ್ಲ. ಅದರಿಂದ ನೀವೆಲ್ಲರೂ ಹೇಳಬೇಕು, ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಬ್ಬರು ಶಾಸಕ ಆಗಲಿಕ್ಕೋಸ್ಕರ ಇಂಥ ಒಂದು ಕಾರ್ಯಕ್ರಮವನ್ನು ಮಾಡಿ ಎಲ್ಲ ಜನರನ್ನು ಅಲ್ಲಿ ಆಕರ್ಷಿಸಿ ತಾನು ಧಾರ್ಮಿಕವಾಗಿ ಅಥವಾ ಪ್ರ ಒಂದು ಪ್ರ ಪ್ರವಾಸೋದ್ಯಮವಾಗಿ ತಾಣವನ್ನು ಮಾಡ್ತೇನೆ ಅಂತ ಜನರಿಗೆ ಸುಳ್ಳು ಹೇಳಿ ಸುಳ್ಳು ಹೇಳಿ ಈ ನಮೂನಿ ಎಲ್ಲ ಒಂದು ಜನರನ್ನು ದಿಕ್ಕು ತಪ್ಪಿಸುವ ಕೆಲಸವನ್ನು ಇವರು ಮಾಡ್ತಾರಂತ ನಾವು ಕನಸಿನಲ್ಲೂ ಎಣಿಸಿರಲಿಲ್ಲ. ಅದರ ಜೊತೆ ಜೊತೆಗೆ ನಿಮ್ಗೆ ಗೊತ್ತಿರ್ಬೋದು, ಅದು ಒಂದು ನಮ್ಮ ಇದರ ಗೋಮಾಳ ಜಾಗ ಇರ್ತದೆ. ಈ ಗೋಮಾಳ ಜಾಗದಲ್ಲಿ ಸುರಿಗೆ ಇವರ ಅಧಿಕಾರ ಇರುವಾಗನೇ, ಇದು ಜನವರಿಯಲ್ಲಿ ಉದ್ಘಾಟನೆ ಆಗಿದೆ, ಮಾರ್ಚಲ್ಲಿ ಇವರ ಕಂದಾಯ ಇಲಾಖೆಯಿಂದಲೇ ಇಲ್ಲಿ ಯಾವುದೇ ಆಕ್ಟಿವಿಟೀಸ್ ಮಾಡಬಾರ್ದು ಅಂತ ಸ್ಪಷ್ಟವಾದ ಲೆಟರ್ ಬಂದಿದೆ. ಆ ನಂತರ ಇವತ್ತಿಗೆ ಒಂದು ವರ್ಷ ಚಿಲ್ಲರೆ ಆಯಿತು ಇವರು ಶಾಸಕರಾಗಿ, ಇವತ್ತಿನ ತನಕ ಒಂದು ಲೆಟರ್ ಬರೆದು ಕಂದಾಯ ಇಲಾಖೆಯಿಂದ ಇದನ್ನು ಮುಕ್ತಿಗೊಳಿಸಿ ಇದನ್ನು ರೆವಿನ್ಯೂ ಡಿಪಾರ್ಟ್ಮೆಂಟಿಗೆ ಕೊಟ್ಟು ಮಾಡಬೇಕಂತೇಳಿ ಯಾವ ಪ್ರಯತ್ನವನ್ನು ಮಾಡಲಿಲ್ಲ. ಅದರಿಂದ ಯಾವುದೇ ಸರ್ಕಾರಕ್ಕೆ ಅಥವಾ ಯಾವುದೇ ಅಧಿಕಾರಿಗೆ ಇನ್ನು ಒಂದು ರೂಪಾಯಿ ದುಡ್ಡನ್ನು ಅಲ್ಲಿ ವ್ಯವಸ್ಥೆಗೆ ಅಧಿಕಾರ ಇಲ್ಲ. ಯಾಕಂದ್ರೆ ಅಲ್ಲಿ ಯಾವುದೇ ಕೆಲಸ ಮಾಡಬಾರ್ದು ಅಂದರೆ ಸ್ಪಷ್ಟವಾಗಿ ಬಂದಿದೆ.
ಇದರ ಜೊತೆ ಜೊತೆಗೆ ಇವತ್ತು ಇವತ್ತು ಕಾರ್ಕಳ ಜನರ ಭಾವನೆಯೊಂದಿಗೆ ಯಾವ ರೀತಿ ಆಡಿದ್ದಾರೆ, ಕೃಷ್ಣ ಆರ್ಟ್ ಗ್ಯಾಲರಿ ಅವರು ಯಾವ ರೀತಿ ಎಲ್ಲ ಡ್ರಾಮಾ ಮಾಡಿ ಒಂದು ವಿಡಿಯೋ ಮಾಡಿ ವೈರಲ್ ಮಾಡಿದ್ದಾರೆ ನೋಡಿ. ಉದಯ್ ಶೆಟ್ಟರು ಜಾತಿ ನಿಂದನೆ ಮಾಡಿದ್ದಾರೆ ಅಥವಾ ಮುಸ್ಲಿಂ ಬಾಂಧವರ ತಂದು ಮೂರ್ತಿ ಎತ್ತಲಿ ಬಂದಾರೆ. ನಾನು ಕೇವಲ ಬರುವಾಗ ಅವರ ಗೇಟಿನ ಹತ್ರ ನನಗೆ ಅಲ್ಲಿ ಮಹಾಜಾರ್ ಮಾಡಲಿಕ್ಕೆ ಯಾರಾದರೂ ಬರಬೇಕಂತ ಕೇಳಿದ್ದಕ್ಕೆ ನಾನು ಹೋಗಿದ್ದೆ. ಆದರೂ ಅವರ ಗೇಟಿನ ಹತ್ರ ಹೋಗುವಾಗನೇ ಕೃಷ್ಣನಾಯಕರ ಚಡಪಡಿಸುವಿಕೆ, ಅವರ ವಿಚಿತ್ರವಾದ ವರ್ತನೆಯನ್ನು ದೂರದಿಂದಲೇ ನೋಡಿ ನಾನು ಅಲ್ಲಿಂದ ಸೀದಾ ಕಾರಲ್ಲಿ ವಾಪಸ್ ಬಂದಿದ್ದೇನೆ. ಇದು ಬಿಟ್ಟು ನಾನು ಕೃಷ್ಣನಾಯಕನ ಹತ್ರ ಯಾವ ಒಂದು ಮಾತನ್ನು ಆಡಿಲ್ಲ ಅಂತೇಳಿ ಎಲ್ಲಿ ಬೇಕಾದ್ರೆ ಪ್ರಮಾಣೀಕರಿಸ್ತೇನೆ, ಅವ್ರು ಎಲ್ಲಿ ಬಂದು ನಾನು ಹೇಳ್ತೇನೆ.
ಸರ್ ಈಗ
ಅದಲ್ಲದೆ ಅದರ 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 ಜೊತೆ ಜೊತೆಗೆ ಆ ನಂತರ ಪರಶುರಾಮನ ಯಾವುದು ಇಷ್ಟೆಲ್ಲ ಕೆಲಸ ಮಾಡಿದ ನಂತರ ಸಹ ಈಗ ಸಹ ಸುನಿಲ್ ಕುಮಾರ್ ಅವರ ಬಟ್ಟಂಗಿಗಳು ಅದರ ಬಗ್ಗೆ ಸ್ಪಷ್ಟನೆ ಕೊಡ್ತಿದ್ದಾರೆ. ಇನ್ನೂ ನಮ್ಮದು ಸಾರಿ, ಇನ್ನೂ ನಮ್ಮದು. ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿ ಬಂದು ಮನವಿ ಕೊಟ್ಟಿದ್ದಾರೆ. ಆದರೆ ಏನು ವಿಚಿತ್ರ, ನಮ್ಮ ಉಡುಪಿ ಜಿಲ್ಲೆಯ ಜನರು ಅಷ್ಟು ಮೂರ್ಖರ ಅಂತ ನಾನು ಎಣಿಸುದು.
ಸರ್ ಈಗ ಅಲ್ಲಿ ಈಗ ಆರೋಪ
ನಾನು ಅವ್ರು ಏನು ಹೇಳ್ತಾರೆ ಅಂತೇಳಿ ಅವರು ಹೇಳಲಿಕ್ಕೆ ಇರುವವರು ಅದು ಬಿ ಜೆ ಪಿ ಪಕ್ಷದವರು ಅಲ್ಲ, ಅವರು ಹಿಂದೂ ಸಂಘಟನೆ. ಹಿಂದುತ್ವದ ಬಗ್ಗೆ ಒಂದು ಕಿಂಚಿತ್ತಿನಷ್ಟು ಅವರಿಗೆ ಗೌರವ ಅಥವಾ ಆತ್ಮ ಇದಿದ್ದರೆ ಅವರು ಖಂಡಿತ ಇಂಥ ಕೆಲಸವನ್ನು ಮಾಡಿದವರಿಗೆ ಪ್ರೋತ್ಸಾಹಿಸುವುದಿಲ್ಲ. ಖಂಡಿತ ನಾವು ತಪ್ಪು ಮಾಡಿದ್ದೇವೆ. ಫೈಬರ್ ಮೂರ್ತಿ ಇಟ್ಟು ಮಂಗ ಮಾಡಿ ನಾವು ಎರಡು ಕೋಟಿ ನಾಲ್ಕು ಲಕ್ಷದ ಮೂರ್ತಿ ಮಾಡಲಿಕ್ಕೆ ಎರಡೂವರೆ ಕೋಟಿ ರೂಪಾಯಿಯನ್ನು ವ್ಯಯಿಸಿ ನಮ್ಮ ಸುನೀಲ್ ಕುಮಾರನ್ನು ಶಾಸಕರು ಮಾಡಿದ್ದೇವೆ. ಮುಂದೆ ನಮ್ಮದು ತಪ್ಪಾಯಿತು, ಈಗ ಕಾಂಗ್ರೆಸ್ ಸರ್ಕಾರ ಬಂದಿದೆ, ನಾವೆಲ್ಲ ಒಟ್ಟು ಸೇರಿ ನಿಜವಾದ ಕಂಚಿನ ಮೂರ್ತಿಯನ್ನು ಪ್ರತಿಷ್ಠೆ ಮಾಡುವಂತ ನಮ್ಮಲ್ಲಿ ಬರ್ತಿದ್ರು. ಅವರು ನಾಳೆ ಬಂದರು ನಾವು ಅವರನ್ನು ಸ್ವಾಗತಿಸಿ ಅಲ್ಲಿ ಕಂಚಿನ ಮೂರ್ತಿಯನ್ನು ಪ್ರತಿಷ್ಠಾಪಿಸುವ ಬಗ್ಗೆ ನಮ್ಮ ಪ್ರಯತ್ನವನ್ನು ಮಾಡ್ತೇವೆ. ಅದು ಬಿಟ್ಟು ಇವರಾಗಿ ಆರೋಪ ಪ್ರತ್ಯೊಬ್ಬರನ್ನು ಮಾಡಿ ಕೂತ್ಕೊಳ್ಳೋ ಕೆಲಸ ನಮ್ಮದಲ್ಲ.
ಯಾಕೆ ಕಾಂಗ್ರೆಸ್ ಸರ್ಕಾರ ಇದ್ರೂ ಕೂಡ ತನಿಖೆ ಚುರುಕು ಪಡೀತಿಲ್ಲ?
ನಡೀತಾ ಉಂಟು. ಕೆಲವೆಲ್ಲ ನಿಮಗೆ ಕಾನೂನು ತೊಡಕುಗಳಿವೆ, ನಿಮ್ಗೆ ಗೊತ್ತಿದೆ ಅಲ್ಲ, ಎಲ್ಲ ಯಾವುದನ್ನು ತಣಿಸಿ ಕುಡಿಬೇಕಂತೇಳಿ. ಬಿಸಿ ಬಿಸಿ ಕುಡಿದ್ರೆ ನಮ್ಮ ಗಂಟ್ಲೆಲ್ಲ ಸುಟ್ಟೋಗ್ತದೆ. ಅದು ನಮ್ಮ ಕಾಂಗ್ರೆಸ್ನ ಒಂದು ಏನು ಹೇಳ್ತಾರೆ, ಮುಂಚೆ ನಾವು ನಡೆದು ಬಂದ ದಾರಿ. ಅದಕ್ಕೋಸ್ಕರ ಇನ್ನು ಮುಂದೆ ಈಗ ಭಾಳ ಪರಶುರಾಮನೇ ಕೊಟ್ಟ ಕೈಗೆ ಎರಡು ಕಾಲು ಇಲ್ಲಿ ಸೊಂಟದ ಮೇಲೆ ಪಾಡು ತಗೊಂಡೋಗಿ ಕಾಲು ಮಾಡಿ ತಂದಿದ್ದಾರೆ. ಈಗ ಎರಡು ಕಾಲು ಉಂಬಿಕಾಲು ಬೆಟ್ಟದಲ್ಲಿ, ಎರಡು ಕಾಲು ಇಲ್ಲಿ ಕಾರ್ಕಳ ಪೊಲೀಸ್ ಸ್ಟೇಷನಲ್ಲಿ. ಇನ್ನು ಈಗ ಇನ್ನೂ ಸಹ ಜಿಲ್ಲಾಧಿಕಾರಿಗಳು ಇರ್ಬೋದು ಅಥವಾ ಎಲ್ಲ ವ್ಯವಸ್ಥೆಗಳು ಭಯಂಕರ ತನಿಖೆಯನ್ನು ಚುರುಕು ಮಾಡಿ ಅಲ್ಲಿ ಬೆಟ್ಟದಲ್ಲಿರೋ ಮೂರ್ತಿಯನ್ನು ಆ್ಯಸ್ it is ಒಂದೊಂದು ಪೀಸನ್ನು ಕಟ್ಟು ಮಾಡಿ ತೆಗೆದು ಅದನ್ನು ಪರೀಕ್ಷೆ ಮಾಡಿ ಜನರಿಗೆ ಸ್ಪಷ್ಟವನ್ನು ತಿಳಿಸಿದ ನಂತರ ಯಾವುದೇ ಕೆಲಸ ಮುಂದುವರಿತದೆ.
ಸರ್, ನೀವು ಕೃಷ್ಣ ನಾಯಕ್ ಅವರು ಲ್ಯಾಬ್ ಒಳಗೆ ಹೋಗ್ಲಿಲ್ಲ ಅಲ್ಲ, ಬಟ್ ಅವ್ರ ಹತ್ರ ಯಾರ ಹತ್ರ ಮಾತಾಡ್ತಿದ್ರು ಫೋನಲ್ಲಿ ಆ ಥರ ಏನು?
ಅವ್ರಿಗೆ ಗೊತ್ತಿಲ್ಲ, ನನ್ನನ್ನು ನೋಡಿದ ಕೂಡಲೇ ವಿಚಿತ್ರ. ನನಗೆ ಅವ್ರು ಕೃಷ್ಣನಾಯಕ ಸಹ ಗೊತ್ತಿಲ್ಲ, ನಾನು ಅವರು ನೋಡಿಲ್ಲ ಇಷ್ಟೊತ್ತು. ನಾನು ಫಸ್ಟ್ ಟೈಮ್ ಮನೆ ಹೋಗುವ ನೋಡಿದ್ದು. ನಾನು ನಮ್ಮ ಸರ್ಕಲ್ನವರು ಹೇಳಿದ್ದಕ್ಕೆ ಅಲ್ಲಿ ಮಾಜಾರ್ ಮಾಡಲಿ ಜನ ಬೇಕಂತ ಹೇಳಿದ್ರು. ನಾನು ಕಾರ್ಕಳ ಒಬ್ಬ ಸಾಮಾನ್ಯ ಪ್ರಜೆಯಾಗಿ ಹೋಗಿದ್ದು, ಅಲ್ಲಿ ಮಾಜಾರ್ ಮಾಡಿದ್ದು ಉಂಟಂತ ಸೈನ್ ಹಾಕುವಂತ ಹೋದೆ. ಆದರೂ ಅವರ ವಿಚಿತ್ರವಾದ ವರ್ತನೆಯನ್ನು ನೋಡಿ ನಾನು ಅಲ್ಲಿಂದ ಮತ್ತೆ ಇದು ಸೂಕ್ತ ಜಾಗ ಅಲ್ಲ, ಮತ್ತೆ ಅಲ್ಲಿಂದ ಬಂದ ಲೋಕಲ್ ಸಬ್ ಇನ್ಸ್ಪೆಕ್ಟರ್ ಇದ್ದರು, ಅವರು ಅದನ್ನು ಹ್ಯಾಂಡಲ್ ಮಾಡ್ತಾರೆ ಬಂದೆ. ಮತ್ತೆ ನಮ್ಮ ಬೇರೆ ಇಬ್ಬರು ಹುಡುಗರು ಹೋಗಿ ಆ ಮಾಜಾರಿಗೆ ಸೈನ್ ಸಹ ಮಾಡಿದ್ದಾರೆ ಹೋಗಿ.
ಆದರೆ ಇವತ್ತಿನ ಪರಿಸ್ಥಿತಿ ಹೇಗಿದೆ ಅಂದರೆ, ಕಳೆದ ಹತ್ತು ಎರಡು ಬಾರಿ ನಮ್ಮ ಶಾಸಕರು ಉಡುಪಿ ಜಿಲ್ಲೆಯಲ್ಲಿ ಸೋತರು. ನಾವು ಪ್ರತಿ ಸಲ ನೋಡುದು ಯಾಕೆ ಸೋಲ್ತೇವೆ, ಇಷ್ಟೆಲ್ಲ ಕೆಲಸ ಮಾಡಿದ್ರು ಯಾಕೆ ಸೋಲ್ತೇವೆ ಅನ್ನತಕ್ಕಂಥ ವಿಚಾರವನ್ನು ಕಾಣುವಾಗ ಇವತ್ತು ನಮಗೆ ಒಂದೊಂದೇ ಹಗರಣಗಳು ಹೊರಗೆ ಬರ್ತಾ ಉಂಟು. ಇವತ್ತು ದಿನ ಬೆಳಗ್ಗೆ ಆದರೆ ಬಿ ಜೆ ಪಿಯವರು ಒಂದು ವರ್ಷದಿಂದ ಕೂಗಾಡುದು ಕಾಣ್ತೀವಿ, ಕರ್ನಾಟಕದಲ್ಲಿ ಕ ಭ್ರಷ್ಟಾಚಾರ ಉಂಟು, ಭ್ರಷ್ಟಾಚಾರ. ಯಾಕಂದರೆ ಅವರು ಭ್ರಷ್ಟಾಚಾರ ಮಾಡೇ ಬಂದವರು. ಅದರ ಒಂದೊಂದು ಮೂಲ ಇವತ್ತು ಕಾಣ್ತಾ ಉಂಟು. ಉಡುಪಿಯ ಏನು ನಮ್ಮ ಬ್ರಹ್ಮಾವರದ ಶ ಸಕ್ಕರೆ ಕಾರ್ಖಾನೆ ಆಗಲಿ, ನಮ್ಮ ಸುಜ್ಲಾನಿನ ಏನು ಜಾಗದ ಹಗರಣ ಆಗಲಿ ಅಥವಾ ಈಗ ನಡೀತಕ್ಕಂಥ ಏನು ಪರಶುರಾಮನ ಥೀಮ್ ಪಾರ್ಕ್, ಪರಶುರಾಮ ಥೀಮ್ ಪಾರ್ಕಲ್ಲಿ ಇವತ್ತು ನಾವು ಹೋರಾಟ, ನಾವು ನಮ್ಮ ಹೋರಾಟ ಮತ್ತು ಅವರ ಹೋರಾಟದಲ್ಲಿ ತುಂಬ ವ್ಯತ್ಯಾಸಗಳುಂಟು. ನಾವು ಸಿದ್ಧಾಂತದ ಮೇಲೆ ಹೋರಾಟ ಮಾಡ್ತೇವೆ, ನಾವು ವಿಚಾರದ ಮೇಲೆ ಹೋರಾಡ್ತೇವೆ. ಅವರು ಪೊಳ್ಳು ವಿಚಾರ ಇಟ್ಕೊಂಡು ಪೊಳ್ಳು ಏನು ಹೋರಾಟ ಮಾಡ್ತಾರೆ. ಇವತ್ತು ದೇವರ ದಯದಲ್ಲಿ ಇವರು ಇಲ್ಲಿ ಇಟ್ಕೊಂಡಿದ್ದಾರೆ ನಾವೆಲ್ಲ. ಇದು ಕಾಲು ಇವತ್ತು ಕೂಡ ಅಲ್ಲಿ ಉಂಟು, ಅರ್ಧ ತಗೊಂಡು ಹೋದದ್ದು. ನಮ್ಮ ಉದಯ ಶೆಟ್ಟರು ನಾಲ್ಕು ಸಾವಿರ ಓಟಿಗೆ ಸೋತಿದ್ದಾರೆ. ಯಾಕೆ ಸೋತರು? ಯಾಕೆ ಅಂತ ಹೇಳಿದರೆ ಇವರ ಕರ್ಮಕಾಂಡಗಳು, ಇವರು ಇದರದೇ ಹಣವನ್ನು ಉಪಯೋಗಿಸಿದರೆ ಇರ್ಬೋದು. ಯಾಕಂದರೆ ಇದಕ್ಕೆ ಕೊಟ್ಟಂಥ ಏನು ಗ್ರ್ಯಾಂಟ್ ಕೊಟ್ಟಂಥ ಹಣವನ್ನು ಬೊಮ್ಮಾಯಿ ಅವರು ಮುಖ್ಯಮಂತ್ರಿಯಾಗಿ ಇಷ್ಟು ದೊಡ್ಡ ಒಂದು ಹಗರಣದಲ್ಲಿ ಅವರು ಸ್ವಂತ ನೇರವಾಗಿ ಅವರು ಹೊರ ಹೊಣೆ ಇದಕ್ಕೆ ಹಣ ಸ್ಯಾಂಕ್ಷನ್ ಮಾಡಿದ್ದಾರೆ. ಅಲ್ಲಿ ಅದರ ಉದ್ಘಾಟನೆಗೆ ಕೂಡ ಬಂದ ಏನು ಶುರುವಾತ ಬಂದ ಉದ್ದೇಶ ಏನು? ಜನರನ್ನು ಮೋಸ ಮಾಡೋದು, ದೇವರ ಹೆಸರಲ್ಲಿ ಮೋಸ ಮಾಡೋದು. ಇವತ್ತು ಅದಕ್ಕೆ ಒಂದು ಪ್ರೂಫೇ ಇವತ್ತಿದೆ. ಇವತ್ತು ಎಷ್ಟು ಎಲ್ಲ ನಾವು ಜಿಲ್ಲೆಯಲ್ಲಿ ಹೋರಾಟ ಮಾಡಿದ್ರು, ಬಹುಶಃ ನಾನು ಉದಯಕುಮಾರ್ ಶೆಟ್ಟಿ ಅವರಿಗೆ ಕೃತಜ್ಞತೆ ಸಲ್ಲಿಸಬೇಕಾಗಿದೆ. ಜನರ ಮುಂದೆ ಸತ್ಯವನ್ನು ಇವತ್ತು ಇಡುವಲ್ಲಿ ಅವರು ಯಶಸ್ವಿಯಾಗಿದ್ದಾರೆ. ಆದ್ದರಿಂದ ಈ ಘಟನೆಯನ್ನು ನಾವು ಇನ್ನೂ ಕೂಡ ಪರಿಪೂರ್ಣ ಮಾಡದೆ ನಾವು ವಿರಮಿಸುವುದಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ಕೊಂಡು, ಇವತ್ತು ಅವರೇನು ಪಾದಯಾತ್ರೆ ಮಾಡ್ತಾರೆ, ಆ ಪಾದಯಾತ್ರೆಗೆ ಯಾವುದೇ ಒಂದು ನೈತಿಕ ಹ ಹೊಣೆ ಯಾವ ಹಕ್ಕೇ ಇಲ್ಲ ಅವರಿಗೆ. ಯಾಕೆಂದರೆ ಅವರು ಇದು ಎಲ್ಲ ಅದರಲ್ಲಿ ಸೇರಿದವರು, ಅವರು ಒಂದಲ್ಲ ಒಂದು ಹಗರಣದಲ್ಲಿ ಸೇರಿಕೊಂಡಂಥ ವ್ಯಕ್ತಿಗಳಂತ ಹೇಳಲಿಕ್ಕೆ ಬಯಸ್ತಾರೆ.
ಪ್ರಕರಣದ ಬಗ್ಗೆ ನಿಮಗೆಲ್ಲರಿಗೂ ಮಾಹಿತಿ ತಿಳಿದಿದೆ. ಕಳೆದ ಒಂದೂವರೆ ವರ್ಷದಲ್ಲಿ ಏನೆಲ್ಲ ಘಟನೆಗಳಾಯಿತು, ಅವರು ಏನೆಲ್ಲ ಬೀದಿ ನಾಟಕಗಳನ್ನ ಮಾಡಿದರು, ನಾವು ಅದಕ್ಕೆ ಏನೆಲ್ಲ ಉತ್ತರವನ್ನು ಕೊಟ್ವಿ, ಎಲ್ಲ ಕೂಡ ಆಯಿತು. ಆದರೆ ಇವತ್ತು ನಿನ್ನೆಯ ಘಟನೆಯ ಬಗ್ಗೆ ನಮಗೆಲ್ಲರಿಗೂ ಗೊತ್ತಿದೆ. ಅಲ್ಲಿ ಹೋಗಿ ಏಕಾಏಕಿ ಹೋಗಿ ಯಾವ ಕ್ರಿಶ್ ವರ್ಲ್ಡ್ ಆರ್ಟ್ನ ಕೃಷ್ಣನಾಯಕ್ ಅವರ ಏನು ಶೆಡ್ ಇದೆಯಾ, ಕೆಲಸ ಮಾಡುವಂಥ ಗೋಡನ್ ಇದೆಯಾ, ಅಲ್ಲಿಗೆ ಹೋಗಿ ಅವನ ಲ್ಯಾಬಿಗೆ ಹೋಗಿ ಆ ಮೂರ್ತಿಯನ್ನು ಪೊಲೀಸರ ಮುಖಾಂತರ ಏಕಾಏಕಿಯನ್ನು ಎತ್ ಎತ್ಕೊಂಡು ಬರುವಂಥ ಕೆಲಸ ಆಗ್ತಿದೆ ನಿನ್ನೆ ನಿನ್ನೆಲ್ಲ ಮೊನ್ನೆ. ಅದಕ್ಕೆ ಕೃಷ್ಣನಾಯಕ್ ಹೇಳ್ತಾನೆ, ನನಗೆ ಯಾವುದೇ ಆದೇಶ ಮಾಡಿಲ್ಲ, ನೋಟಿಸ್ ಮಾಡಿಲ್ಲ, ಏನೂ ಕೂಡ ಆಗಿಲ್ಲ ಅಂತ ಹೇಳುವಂಥದ್ದು. ಆದರೆ ಪೊಲೀಸ್ ಇಲಾಖೆಯವರು ಹೇಳ್ತಾರೆ, ನಾವು ಅಲ್ಲೇ ಅಲ್ಲೇ ಲೈವಲ್ಲಿ ಇದೆ, ನೀವು ನೋಡ್ಬೋದು, ನಾವು ಅಲ್ಲೇ ಈಗ ಆದೇಶವನ್ನು ಬರೆದು ಕೊಡ್ತೇವೆ ಅಂತ. ಕೈಯಲ್ಲಿ ಅಲ್ಲಿ ಹೋಗಿ ಆದೇಶವನ್ನು ಎಸ್ ಪಿ ಅವರು ನಿನ್ನೆ ನಾನು ಇವತ್ತು ಉದಯವಾಣಿ ಪೇಪರಲ್ಲಿ ಬೆಳಗ್ಗೆ ಪೇಪರಲ್ಲಿ ನೋಡಿದ ಕೂಡಲೇ ಪೇಪರಲ್ಲಿದೆ, ನಾವು ಮೊದಲೇ ಆದೇಶವನ್ನು ಕೊಟ್ಟಿದ್ದೇವೆ ಅಂತ. ಆದರೆ ಅಲ್ಲಿ ಪೊಲೀಸವರು ಹೇಳ್ತಾರೆ, ನಾವಲ್ಲಿ ಬರೆದು ಕೊಡ್ತೇವೆ ಅಂತ, ಈಗ ಆದೇಶವನ್ನು ಈಗ ಬರೆದು ಕೊಡ್ತೇವೆ ನಿಮಗೆ ಅಂತ ಮಹಾಜರು ಮಾಡಲಿಕ್ಕೆ. ಇದೆಲ್ಲ ಒಂದು ಭಾಗ. ಇದಾದ ಕೂಡಲೇ ಉದಯ್ ಶೆಟ್ಟಿ ಹೊರಗಿನಿಂದ ಬರ್ತಾನೆ ಅಲ್ಲಿಗೆ. ಅವರು ಬಂದು ಅವ್ರು ಯಾಕೆ ಬರಬೇಕು ಅಲ್ಲಿಗೆ? ಅವ್ರು ಯಾವ ತನಿಖಾ ಸಂಸ್ಥೆಯ ಅವರು ವ್ಯಕ್ತಿಯಲ್ಲಿ ಅಥವಾ ಯಾವ ಸರ್ಕಾರದ ಸಂವಿಧಾನಾತ್ಮಕ ಹುದ್ದೆ ಇದೆ ಅವರಿಗೆ, ಅದು ನಮಗೆ ಸ್ಪಷ್ಟ ಮಾಡಬೇಕು. ಇದೆಲ್ಲ ಇದು ಬಂದ ಕೂಡಲೇ ನಮ್ಮೊಬ್ಬ ಸರ್ಕಲ್ ಇನ್ಸ್ಪೆಕ್ಟ್ರು ಓಡ್ತಾರೆ ನಾಯಿ ಥರ ಅವರ ಬಾಯಿ ಅವರ ಹಿಂದೆ. ಇದೆಲ್ಲ ಇದೆಲ್ಲ ಒಬ್ಬ ಅಧಿಕಾರಿ ಅವನ ಘನತೆಯನ್ನು ಗೌರವವನ್ನು ಕಾಪಾಡ್ಕೋಬೇಕು. ಯಾರೋ ಒಬ್ಬ ರಾಜಕೀಯ ಪಕ್ಷದ ಪುಡಾರಿ ಬಂದ ಅಂತ ಹೇಳ್ಕೊಂಡು ಓಡಬಾರ್ದು ಅಲ್ಲಿಗೆ. ಇದೆಲ್ಲ ಮಾಡಿಕೊಂಡು ನಮಗೆ ಇವತ್ತು ಆ ಅಧಿಕಾರಿಯ ಮುಖಾಂತರ ಆ ಯಾವ ಸರ್ಕಲ್ ಇನ್ಸ್ಪೆಕ್ಟರ್ ಇದ್ದಾರೆ ಅವರನ್ನು ಸಸ್ಪೆಂಡ್ ಮಾಡಬೇಕು ಅಥವಾ ವರ್ಗಾವಣೆ ಮಾಡಬೇಕು. ನಮಗೆ ಅವರ ತನಿ ಅವರನ್ನು ಹಿಡ್ಕೊಂಡು ತನಿಖೆ ಮಾಡಿದರೆ ಇದರಲ್ಲಿ ತಿರುತ್ತಾರೆ ಅಂತ ಹೇಳುವಂಥ ನಮಗೆ ಗುಮಾನಿ ಇದೆ. ಅದರಿಂದ ಅದನ್ನು ತಿರುಚಬೇಕು. ಇವರು ಕಾಂಗ್ರೆಸ್ನ ಇತಿಹಾಸ ಇದೆ. ಕಳೆದ ಎಪ್ಪತ್ತು ಅರವತ್ತೆಪ್ಪತ್ತು ವರ್ಷಗಳಿಂದ ರಾಮನಲ್ಲನ್ನ ಟೆಂಟಲ್ಲಿಟ್ಟರು ಅಯೋಧ್ಯೆಯಲ್ಲಿ. ಇವತ್ತು ಪರಶುರಾಮನ ಮೂರ್ತಿಯನ್ನು ತೆಗೆದುಕೊಂಡು ಇಲ್ಲಿ ಪೊಲೀಸ್ ಸ್ಟೇಷನ್ನ ಗೋಡನಲ್ಲಿ ಹಾಕಿದ್ದಾರೆ. ನಾಚಿಕೆ ಆಗಬೇಕು ನಮಗೆ. ಕರಾವಳಿ ಭಾಗದ ಜನರಿಗೆ ನಮಗೊಂದು ಆ ಶ್ರೀಮಂತಿಕೆ ಇದೆ, ಯಾವ ಧಾರ್ಮಿಕ ಶ್ರೀಮಂತಿಕೆ ಇದೆ, ನಮ್ಮ ದೇವಸ್ಥಾನಗಳು ಹೇಗಿದೆ, ನಮ್ಮ ಶಿಲ್ಪಿಗಳು ಹೇಗಿದ್ದಾರೆ. ಇಲ್ಲಿಂದ ಒಂದು ಶಿಲ್ಪಿಯನ್ನು ಕೆತ್ತನೆ ಮಾಡಿದರೆ ಬಿಟ್ಟುಕೊಡಲಿಕ್ಕೆ ಎಷ್ಟು ಸಂಪ್ರದಾಯ ಇದೆ. ಅದಕ್ಕೆ ಅಡಿಕೆ ಇಡಬೇಕು, ವೀಳ್ಯದೆಲೆ ಇಡಬೇಕು, ಅಕ್ಕಿ ಇಟ್ಟು ಎಷ್ಟು ಗೌರವಯುತವನ್ನು ತಗೊಂಡು ಹೋಗ್ತಾರೆ. ಇವರು ಆ ಯಾರು ಮುಸಲ್ಮಾನ ವ್ಯಕ್ತಿಗಳನ್ನ ತೆಗೆದುಕೊಂಡು ಹೋಗಿ ಅದನ್ನು ಏನು ಡಂಪಿಂಗ್ ಯಾರ ಥರ ತಂದು ಲೋಡ್ ಮಾಡಿ ತಂದ್ರಲ್ಲ, ಇವರಿಗೆ ಒಂದು ರಾಮನ ಪರಶುರಾಮನ ಬಗ್ಗೆ ಇರುವಂಥ ಗೌರವ ಆದರೆ ಏನು? ಹಿಂದುತ್ವಕ್ಕೆ ಧಕ್ಕೆ, ಹಿಂದುತ್ವಕ್ಕೆ ಧಕ್ಕೆ ಅಂತ ಹೇಳ್ತಾರೆ. ಹಿಂದುತ್ವಕ್ಕೆ ಏನು ಧಕ್ಕೆ? ಧಕ್ಕೆ ಮಾಡ್ತಾ ಇರುವಂಥದ್ದು ನೀವು ಇವತ್ತು. ನಾವು ಇವತ್ತು ಸರ್ಕಾರ ಜಿಲ್ಲಾಧಿಕಾರಿಗಳ ಬಾಯಿ ಮುಚ್ಚಿಸಿದೆ. ನಾವು ಇವತ್ತು ಎಸ್ ಪಿ ಅವರ ಕಚೇರಿ ಕೂಡ ಹೋಗ್ತಾ ಇದ್ದೇವೆ, ಮಾನ್ಯ ಎಸ್ ಪಿ ಅವರಿಗೆ ಕೂಡ ಮನವಿಯನ್ನು ಕೊಡ್ತಾ ಇದ್ದೇವೆ. ಇವತ್ತು ಎಲ್ಲ ಅಧಿಕಾರಿಗಳನ್ನ ಬಾಯಿ ಮುಚ್ಚಿಸ್ತಾ ಇದೆ. ನಮಗೆ ಕಳ್ಳತನ ಆಗಿದೆ ಇಲ್ವಾ ಅಂತೇಳಿ ನಾವು ಹೇಳಬೇಕು ಅಂತ ಜಿಲ್ಲಾಧಿಕಾರಿಯವರಿಗೆ ವಿನಂತಿಯನ್ನು ಮಾಡಿದ್ದೇವೆ. ಅವರು ಕೋರ್ಟಲ್ಲಿರುವುದರಿಂದ ಏನು ಮಾತಾಡಲಿಕ್ಕೆ ಆಗುವುದಿಲ್ಲ ಹೇಳ್ತಾರೆ. ಕೋರ್ಟಲ್ಲಿ ಏನಿದೆ? ಕೋರ್ಟಲ್ಲಿರುವಂಥದ್ದೆಲ್ಲ ವ್ಯತ್ಯಾರ್ಥ ಆಗಿದೆ. ಈಗ ಇರುವಂಥದ್ದು ಸಿ ಒ ಡಿ ತನಿಖೆಯಲ್ಲಿ ಮಾತ್ರ. ಆ ಸಿ ಒ ಡಿ ತನಿಖೆಯಲ್ಲಿ ಇರುವಂಥದ್ದನ್ನು ಇವರು ಇನ್ನೂ ಒಂದೂವರೆ ವರ್ಷದಿಂದ ಸಿ ಒ ಡಿ ತನಿಖೆ ಮಾಡಲಿಕ್ಕೆ ಹೇಳಿ ಮಾಡ್ತೇನೆ ಅಂತ ಹೇಳಿ ಒಂದು ವರ್ಷ ಆಯಿತು. ಆದೇಶ ಮಾಡಿದ್ದು ಕಳೆದ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಜೂನ್ ನಾಲ್ಕನೇ ತಾರೀಕಿಗೆ, ಮೇ ಜೂನ್ ಜೂನ್ ನಾಲ್ಕನೇ ತಾರೀಕಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಜೂನ್ ನಾಲ್ಕನೇ ತಾರೀಕಿಗೆ ಸಿ ಒ ಡಿ ತನಿಖೆ ಆದೇಶ ಮಾಡಿದ್ದು. ಇವರು ಅಂತ ಹೇಳಿದರೆ ಇವರಿಗೆ ಇದನ್ನು ಇನ್ನಷ್ಟು ಉದ್ದ ಹೇಳ್ಕೊಂಡು ಹೋಗ್ಲಿಕ್ಕಿದೆ, ಇದನ್ನು ಮುಗಿಸ್ಲಿಕ್ಕೆ ಇವರಿಗಿಲ್ಲ. ನಾವು ಏನಾದರೂ ಕೂಡ ಹೋರಾಟವನ್ನು ಇವತ್ತು ಪ್ರಾರಂಭ ಮಾಡಿದ್ದೇವೆ. ಇನ್ನು ಪರಶುರಾಮ ಮೂರ್ತಿ ಪ್ರತಿಷ್ಠಾಪನೆ ಆಗುವವರೆಗೆ ನಮ್ಮ ಹೋರಾಟ ನಿಲ್ಲುವುದಿಲ್ಲ. ಅದು ಏನು ಬೇಕಾದಾಗಲಿ, ಅದಕ್ಕೆ ಯಾವ ಬೆಲೆ ತತ್ತಾದರೂ ಕೂಡ ಬೈಲೂರಿನ ಉಮಿಕಲ್ ಬೆಟ್ಟದ ಪರಶುರಾಮ ಪರಶುರಾಮ ಬೆಟ್ಟದ ಮೇಲೆ ಪರಶುರಾಮನ ಮೂರ್ತಿಯನ್ನು ಮತ್ತೊಮ್ಮೆ ಪುನಃ ಪ್ರತಿಷ್ಠಾಪನೆ ಮಾಡಿ ಮಾಡೇ ಮಾಡ್ತೇವೆ.